ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಇನ್ನ ಮನೆ ಮಂದಿಯವ್ರಿಗೆಲ್ಲ ಅಯ್ಯೋ ನಾನು ಅಲ್ಲಿ ಪಾಯಸ ಕೊಡೋದು ಮರ್ತೋಯ್ತು, ಎಲ್ಲರೂ ಪಾಯಸ ತಗೊಳ್ಳಿ ಅಂತ ಎಲ್ರಿಗೂ ಕೊಡ್ತಾ ಇರ್ತಾಳೆ. ಆಗ ನನ್ಗೆ ಪಾಯಸ ಏನು ಬೇಡ, ನೀನೇ ತಿನ್ಕೋ ಅಂತ ಧಾನ್ಯಲಕ್ಷ್ಮಿ ಹೇಳ್ಬೇಕಾದ್ರೆ, ಆಗ ಯಾಕೆ ನೀನ್ ಈ ತರ ಒರಟಾಗಿ ಮಾತಾಡ್ತಿದ್ಯಾ ಧಾನ್ಯಲಕ್ಷ್ಮಿ, ಅಪರ್ಣ ಬೇಕು ಅಂದಾಗ ಹ್ಞೂ ಅಂದ್ಲು, ಬೇಡ ಅಂದ್ಮೇಲೆ ಬೇಡ ಅಂತ ಹೇಳ್ಬೇಕಲ್ವಾ, ಯಾಕೆ ನೀನ್ ಆ ತರ ಒರಟಾಗಿ ಮಾತಾಡ್ತೀಯಾ, ಒಬ್ರಿಗೆ ಬೇಜಾರಾಗೋ ರೀತಿ ಅಂತ ಹೇಳ್ತಾ ಇದ್ದಾಗ, ಹಾಗಲ್ಲ ಅಜ್ಜಿ, ಇವರೆಲ್ಲ ಮಾಡಿರೋ ತಪ್ಪಿಗೆ ಕಾವ್ಯ ಏನ್ ಮಾಡಿದಾಳೆ, ಅಲ್ಲ ಅಲ್ಲಿ ಏನೇನೋ ಅನಾಹುತ ಆಗೋಯ್ತು, ನನ್ ಗಂಡ ನೋಡಿದ್ರೆ ನನ್ ಮೇಲ್ ನಂಬಿಕೆ ಇಲ್ದಿರಂಗೆ ಬೇರೆಯವ್ರ ಮೇಲ್ ನಂಬಿಕೆ ಇರೋ ತರ ಮಾತಾಡ್ತಿದ್ದ, ಈಗ ಏನ್ ಮಾಡೋದ ಹೇಳಿ ಅಜ್ಜಿ, ಆಗೋ ವಿಚಾರ ಆಗೋಗಿರೋ ವಿಚಾರನ ಮತ್ತೆ ಇವ್ರು ಕೆದಕ್ತಿದ್ದಾರೆ ಅಂತ ಸ್ವಪ್ನ ಹೇಳ್ಬೇಕಾದ್ರೆ ಅಕ್ಕ ಬಿಟ್ಟಾಕು ಅಂತ ಹೇಳಿ ಇನ್ನ ಕಾವ್ಯ ಇನ್ನೆಲ್ರಿಗೂ ಪಾಯಸ ಕೊಡ್ತಾ ಇರ್ತಾಳೆ. ರಾಜ್ಗೂ ಸಹ ತುಂಬಾ ನಿರಾಶೆಗೊಂಡಿ ಕೊಡ್ತಾ ಇರ್ತಾಳೆ. ಆಗ ರಾಜ್ ಒಂಚೂರ್ ತಿಂದ್ಬಿಟ್ ನೋಡಿ, ಹಾ ಹಾ ಏನ್ ಚೆನ್ನಾಗಿದೆ ಪಾಯಸ, ಅಮೃತ ಅಮೃತ ಇದ್ದಂಗಿದೆ ಅಂತ ಯಾರ್ಯಾರು ತಿನ್ನೋದನ್ನ ನಿರಾಕರಿಸ್ತಾ ಇದ್ರೋ ಅವ್ರಿಗೆಲ್ಲರಿಗೂ ತಿನ್ನೋ ರೀತಿ ಹಾಗಿ ಅವನು ಮೆಚ್ಚುಗೆಯಿಂದ ಹೇಳ್ತಾ ಇರ್ತಾನೆ. ಆಗ ಹೌದಾ ಅಷ್ಟೊಂದ್ ಚೆನ್ನಾಗಿದ್ಯಾ ಅಂತ ಈ ಕಡೆ ಧಾನ್ಯಲಕ್ಷ್ಮಿ ಮತ್ತೆ ಅಪರ್ಣಗೂ ಸೇರಿ ಕೊಡ್ತಾ ಇರ್ತಾನೆ ರಾಜ್. ಇನ್ನ ಮನೆ ಮಂದಿಯವರೆಲ್ಲ ತುಂಬಾ ಖುಷಿಯಾಗಿ ತಿನ್ಬೇಕಾದ್ರೆ ಏನೋ ಇವತ್ತು ವಿಚಿತ್ರವಾಗಿ ನಮ್ಮ ಅತ್ತೆನೂ ಸಹ ತಿಂತಾ ಇದ್ದಾರೆ ಅಂತ ಸ್ವಪ್ನ ಹೇಳ್ಬೇಕಾದ್ರೆ, ಹೌದಾ ತಿಂತಿದಾರ ಬಿಡು, ಅಷ್ಟ್ ಖುಷಿ ಆಯ್ತು ನನ್ಗೆ ಅಂತ ರಾಜ್ ಸಹ ಹೇಳ್ತಾನೆ. ಈ ಕಡೆ ಅನಾಮಿಕಾ ನಿರಾಕರಿಸಿದ್ಲು, ಅವಳು ಸಹ ಎಲ್ಲಿ ಮತ್ತೆ ನನಗ್ ಬಲವಂತ ಮಾಡ್ತಾರೆ ಅಂತ ಅವಳು ಸಹ ತಿಂದ್ಬಿಡ್ತಾಳೆ. ಅಮ್ಮ ಕಾವ್ಯ ಪಾಯಸ ತುಂಬಾ ಚೆನ್ನಾಗಿದೆ ಅಂತ ಅವ್ರ ಅಜ್ಜಿ ಅವ್ರ ತಾತ ಇಬ್ರು ಇನ್ನ ಹೊಗಳ್ತಾ ಇರ್ತಾರೆ. ಇನ್ನಿ ಕಡೆ ನೋಡಿದ್ರೆ ಅಪ್ಪು ಮನೆ ಮಂದಿಯವ್ರಿಗೆಲ್ಲರಿಗೂ ಶಾಕ್ ಆಗಿರುತ್ತೆ, ಯಾಕೆ ಇವಳು ಈ ತರ ಹಾಡ್ತಿದ್ದಾಳಲ್ಲ ಅಂತ. ಇದ್ವರ್ಗೂ ಅಡ್ಗೆ ಮನೆಗೆ ಹೋಗಿ ಸೌಟೆ ಹಿಡ್ದವಳಲ್ಲ, ಇವತ್ತೇನ್ ಇಷ್ಟು ವಿಚಿತ್ರವಾಗಿ ಹೋಗಿದ್ದಾಳೆ ಅಂತದ್ ಏನಾಯ್ತು ಇವಳಿಗೆ ಅಂತ ಅವರೆಲ್ಲ ಯೋಚನೆ ಮಾಡ್ಬೇಕಾದ್ರೆ ಅವಳು ನೋಡಿದ್ರೆ ಅಡ್ಗೆನ ಪ್ರಿಪೇರ್ ಮಾಡ್ಕೊ ಬಂದಿ ಅಡ್ಗೆ ರೆಡಿ ಆಗಿದೆ ಬಂದ್ ಊಟ ಮಾಡಿ ಅಂತ ಎಲ್ಲಾರ್ನು ಕರೀತಾಳೆ. ಇನ್ನೇನು ಎಲ್ಲರಿಗೂ ಊಟ ಬಡ್ಸ್ಕೊಡ್ತಾ ಇದ್ರೆ ಅವ್ರ ಅಪ್ಪ ಅವ್ರ ದೊಡ್ಡಮ್ಮ ಹಾಗೆ ಅಪ್ಪುನ ನೋಡ್ತಾ ಇರ್ತಾರೆ. ತಿನ್ನಿ, ಯಾಕೆ ನನ್ ಮಕ ನೋಡ್ತಾ ಇದ್ದೀರಾ, ಊಟ ಮಾಡಿದೀನಿ ತಿನ್ನಿ ಅಂತ ಹೇಳ್ಬೇಕಾದ್ರೆ ಅವಳು ಇನ್ನೇನ್ ಒಂದ್ ತುತ್ತು ತಗೊಂಡು ತಿನ್ನೋ ಅಷ್ಟರಲ್ಲಿ ಅವಳಿಗೆ ಸ್ವಲ್ಪ ಎಮೋಷ್ನಲ್ ಆಗಿ ಕಣ್ಣಲ್ಲಿ ನೀರ್ ಬಂದ್ಬಿಡುತ್ತೆ. ಇವಳು ಏನೇ ಮುಚ್ಚಿಡ್ಬೇಕು ಅಂತ ಪ್ರಯತ್ನ ಮಾಡಿದ್ರು ಅವಳು ಮುಚ್ಚಿಡೋ ಪ್ರಯತ್ನ ಆಗ್ತಾ ಇಲ್ಲ ಅಂತ ಅವ್ರ ದೊಡ್ಡಮ್ಮನೂ ಸಹ ಇನ್ನ ತುಂಬಾ ನಿರಾಶೆಗೊಂಡಿ ಮಾತಾಡ್ತಾ ಇರ್ತಾರೆ. ಇನ್ನಿ ಕಡೆ ಮನೆ ಮಂದಿಯವರೆಲ್ಲ ಈ ಕಡೆ ಇನ್ನ ಮನೆ ಮಂದಿಯವರೆಲ್ಲರೂ ಸೇರಿ ಅನಾಮಿಕಾ ಕಲ್ಯಾಣ್ ಒಟ್ಟಿಗೆ ಮಲ್ಕೋಬಾರ್ದು ಅಂತ ಮನೆ ಮಂದಿಯವರೆಲ್ಲರೂ ಸೇರಿ ಹಾಸಿಗೆನ ಅವ್ರವ್ರ ಹಾಸಿಗೆನ ಹಾಲಲ್ಲಿ ಹಾಕೊಂಡ್ ಮಲ್ಗಿರ್ತಾರೆ. ಈಗ ಎಲ್ಲರೂ ಒಂದ್ ಕಡೆ ಸೇರಿದೀವಿ, ಏನೋ ಒಂಥರ ಖುಷಿ ಇದೆ, ನಾವು ಟ್ರೂತ್ ಆರ್ ಡೇರ್ ಆಡೋಣ ಅಂತ ಕಲ್ಯಾಣ್ ಹೇಳ್ಬೇಕಾದ್ರೆ ಹಾ ಹಾ ಆಡೋಣ ಆಡೋಣ ಅಂತ ಮನೆ ಮಂದಿಯವರೆಲ್ಲ ಒಪ್ಕೊಂತಾರೆ. ರೀ ಈಗ ಟ್ರೂತ್ ಆರ್ ಡೇರ್ ಆಡ್ತಿದೀವಲ್ಲ, ಅದ್ರಲ್ಲಿ ನಮ್ ಬೆಡ್ರೂಮ್ ವಿಚಾರನೂ ಸಹ ನಾವು ಕೇಳ್ಬೋದು, ನೀವ್ ಹೇಳ್ಬೋದು ರೀ ಅಂತ ಹೇಳ್ಬೇಕಾದ್ರೆ ಛೇ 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 ಈ ಆಟನ ಬೇಡ, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇರ್ತಾನೆ ರಾಜ್. ಇಲ್ಲ ಇಲ್ಲ ಎಲ್ಲಾರು ನಾವು ಈ ಟ್ರೂತ್ ಆರ್ ಡೇರ್ ಆಡೇ ಆಡ್ತೀವಿ ಅಣ್ಣ, ಮೆಜಾರಿಟಿ ಆಡೋದೇ ಇರೋದು, ನೀನೊಬ್ಬ ಬೇಡ ಅಂತಿದ್ಯಾ, ಏನೂ ಆಗಲ್ಲ, ಮನೆ ಮಂದಿಯವ್ರಿಗೋಸ್ಕರ ಆಡ್ಲೇಬೇಕು ಅಂತ ಇನ್ನೆಲ್ಲರೂ ಬಲವಂತ ಮಾಡಿ ಇನ್ನ ಟ್ರೂತ್ ಆರ್ ಡೇರ್ ಆಡ್ತಾ ಇರ್ತಾರೆ. ನೋಡಿದ್ರೆ ಅನಾಮಿಕಾಗೆ ಫಸ್ಟ್ ಬಿದ್ದಿರುತ್ತೆ. ಆಗ ಅವರ ಅತ್ತೆ, ನೀನು ನನ್ ಮಗನ ಪ್ರೀತಿಗೋಸ್ಕರ ಮದ್ವೆ ಆದ ಇಲ್ಲ ನಮ್ಮ ಮನೆ ಆಸ್ತಿ ಅಂತಸ್ತು ನೋಡಿ ಮದ್ವೆ ಆದ ಅಂತ ಧಾನ್ಯಲಕ್ಷ್ಮಿ ಕೇಳ್ಬೇಕಾದ್ರೆ, ಆಗ ಹಾಗೇನೂ ಇಲ್ಲ ಅತ್ತೆ, ನಾನ್ ಫಸ್ಟು ಕವಿನ ಇಷ್ಟಪಟ್ಟಿದ್ದೆ ಅವನ್ ಕವಿತೆಗಳಿಂದ, ಹಾಗಾಗಿ ನನ್ಗೆ ಕವಿ ತುಂಬಾ ಇಷ್ಟ ಆದ ಅಂತ ಹೇಳ್ತಾ ಇರ್ತಾರೆ. ಇನ್ನೀ ಕಡೆ ನೋಡಿದ್ರೆ ಮತ್ತೆ ಟ್ರೂತ್ ಆರ್ ಡೇರ್ ಮತ್ತೆ ರಿಟರ್ನ್ ಹಾಕ್ಬೇಕಾದ್ರೆ ಅದು ರಾಜ್ಗ್ ಬಿದ್ದಿರುತ್ತೆ. ಆಗ ಅಣ್ಣ ನೀನೇ ಈ ಸತಿ ಟ್ರೂತ್ ಆರ್ ಡೇರಾ ಅನ್ಬೇಕಾದ್ರೆ, ಅಪ್ಪ ಟ್ರೂತ್ ಕೇಳಿದ್ರೆ ಮನೆ ಮಂದಿಯವ್ರ ಮುಂದೆ ನನ್ ಮಾನ ಮರ್ಯಾದೆ ಉಂಟೋಗ್ಬಿಡುತ್ತೆ ಅಂದ್ಬಿಟ್ಟು ಡೇರ್ ಚೂಸ್ ಮಾಡ್ಕೋತಾನೆ. ಆಗ ಕಲ್ಯಾಣ್ ಅಣ್ಣ ಆಗ ಕಲ್ಯಾಣ್ ಅಣ್ಣ ನೀನು ಅತ್ಗೆಗೆ ಪ್ರಪೋಸ್ ಮಾಡ್ಬಿಟ್ಟು ಅವ್ರ ಹಣೆಗೆ ನೀನ್ ಮುತ್ತಿಟ್ರೆ ನಿನ್ ಡೇರ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತೀರ್. ಏ ಬೇಡ ಕಣೋ. ಆಗ ಅಪರ್ಣ, ಇಲ್ಲಿ ನಾವು ಚಿಕ್ಕವರೆಲ್ಲ ಇರೋದು, ನಿಮ್ಗಿಂತ ದೊಡ್ಡೋರ್ ಇದೀವಿ ಅಂತ ಹೇಳ್ಬೇಕಾದ್ರೆ, ಆಗ ನೀವೇನು ಯೋಚನೆ ಮಾಡ್ಬೇಡಿ ದೊಡ್ಡಮ್ಮ, ನಮ್ಮ ಅಣ್ಣನೇ ಅಲ್ವಾ, ಅವ್ರೀಗ ಮದ್ವೆ ಆಗಿರೋರು ಏನು ಆಗಲ್ಲ ಅಂತ ಅವ್ರಿನ ಹೇಳಿ ರಾಜ್ ಮತ್ತೆ ಕಾವ್ಯನ ತುಂಬಾ ಬಲವಂತದಿಂದ ಒಪ್ಪಿಸ್ತಾ ಇರ್ತಾರೆ. ಆಗ ಕಾವ್ಯ, ಏನ್ ಕಲ್ಯಾಣ್ ಅವ್ರೆ, ನಾನ್ ಏನೋ ಮಾಡಿದೀನಿ ಅನ್ನೋ ರೀತಿ ಇವಾಗ ನನ್ಗೆ ನೀವ್ ಈ ತರ ಶಿಕ್ಷೆ ಹಾಕ್ತಿದ್ದೀರಾ, ಬೇಡ ಕಲ್ಯಾಣ್ ಅವ್ರೆ ಅಂತ ಹೇಳ್ತಿದ್ರು. ಏನೂ ಆಗಲ್ಲ ಎದ್ದೊಳಿ ಅತ್ಗೆ ಅಂತ ರಾಜ್ ಮತ್ತೆ ಕಾವ್ಯನ ಇಬ್ರು ಬಲವಂತ ಮಾಡಿ ಇನ್ನ ಎಬ್ಬಿಸ್ತಾನೆ. ಕಲ್ಯಾಣಿನ ಅಲ್ಲಿರೋ ರೋಸ್ನ ಎತ್ಕೊಬಂದಿ, ಅಣ್ಣ ಇದ್ರಿಂದ ಪ್ರಪೋಸ್ ಮಾಡು ಅತ್ಗೆಗೆ ಅಂತ ಕೊಟ್ಟಿ ಇನ್ನ ರಾಜ್ ಹಿಂದೆ ಮುಂದೆ ನೋಡ್ತಾ ಇರ್ತಾನೆ, ಏನಪ್ಪಾ ಮಾಡೋದೀಗ ಅಂತ ತುಂಬಾ ಯೋಚನೆ ಮಾಡಿ ಆಗ ಕಳಾವತಿ I love you ಅಂತ ಹೇಳಿ ಅವಳಿಗೆ ಮುತ್ತಿಡ್ತಾನೆ ಹಣೆ ಮೇಲೆ. ನೋಡಿದ್ರೆ ಕಾವ್ಯ ತುಂಬಾ ಶಾಕ್ ಆಗೇ ಇರ್ ಅವ್ರ ಲೋಕದಲ್ಲೇ ಅವರೇ ಮುಳುಗೋಗಿರ್ತಾರೆ. ನೋಡಿದ್ರೆ ಕಾವ್ಯ ಅವ್ರ ಗಂಡನ ತುಂಬಾ ಪ್ರೀತಿಯಿಂದ ನೋಡ್ತಾ ಇರ್ತಾಳೆ. ಸರಿ ಈಗ ನೆಕ್ಸ್ಟ್ ಟರ್ನ್ ಬೇರೆ ಯಾರು ಆಡೋಣ ಅಂತ ಆಡ್ಬೇಕಾದ್ರೆ ಯಾರು ಏನು ಬೇಡ, ಇವಾಗ ಮಲ್ಕೊಳ್ಳಿ ಲೇಟ್ ಆಗಿದೆ ಅಂತ ಅವರ ತಾತ ಹೇಳ್ಬೇಕಾದ್ರೆ ಇನ್ನ ಮನೆ ಮಂದಿಯವರೆಲ್ಲರೂ ಸೇರಿ ಇನ್ನ ಮಲ್ಕೊಂತಾರೆ. ನೋಡಿದ್ರೆ ಕಲ್ಯಾಣ್ ಅನಾಮಿಕನ ಮಾತಾಡ್ಸ್ಬೇಕು ಅಂತ ಅವನು ನಿಧಾನಕ್ಕೆ ಹೋಗಿ ಅನಾಮಿಕನ ಕರ್ಕೊಂಡಿನ ಹೊರ್ಗಡೆ ಹೋಗಿರ್ತಾನೆ. ಇನ್ನ ಮನೆ ಮಂದಿಯವರೆಲ್ಲ ಮಲ್ಗಿರೋ ತರ ನಾಟಕ ಮಾಡ್ತಾ ಇದ್ರು. ನೋಡಿ ಅವ್ರನ್ನ ಏನ್ ಇವ್ರು ಇಲ್ಲಿಗೆ ಹೋಗ್ತಿದಾರಲ್ಲ ಅಂತ ಮನೆ ಮಂದಿಯವರೆಲ್ಲರೂ ಸಹ ಇನ್ನ ಅನಾಮಿಕಾ ಕಲ್ಯಾಣ್ನ ಹುಡ್ಕೊಂಡು ಹಿಂದೆ ಹೋಗಿರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕಲ್ಯಾಣ್ ಮತ್ತೆ ಅನಾಮಿಕಾ ಇಬ್ರು ಇನ್ನ ಹೊರ್ಗಡೆ ಬಂದ್ ಜೋಕಾಲಲ್ಲಿ ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಮನೆ ಮಂದಿಯವರೆಲ್ಲ ಏನ್ ಮಾತಾಡ್ತಾರೋ ಅಂತ ತುಂಬಾ ಕುತೂಹಲದಿಂದ ಕೇಳಿಸ್ಕೊಂತಾ ಇರ್ತಾರೆ. ಏನ್ ನೀನು, ನಾನು ನೀನು ಅನ್ಕೊಂಡು ನಮ್ಮತ್ತೆನ ಎಬ್ಸಕ್ ಹೋದ್ರೆ ನಮ್ಮತ್ತೆ ನನ್ಗಳೆಲ್ಲ ನಾಶ ಆಗೋಯ್ತು ಅಂತ ಅವರು ಮಾತಾಡ್ಕೋತಾ ಇದ್ರು. ಈ ಮನೆಗೆ ಮಥರೆ ಮತ್ತೆ ಏನಾದ್ರೂ ಸುಳ್ಳು ಹೇಳೋದಂದ್ರೆ ಅದು ನಮ್ಮತ್ತೇನೆ ಅಂತ ಹೇಳ್ಬೇಕಾದ್ರೆ ರುದ್ರನಿಗೆ ತುಂಬಾ ಕೋಪ ಬರುತ್ತೆ.
ಆಗ ಕೇಳಿಸ್ಕೊಂಡು ಅವಳು ಆದ್ರೂ ಕಂಟ್ರೋಲ್ ಮಾಡ್ಕೊಂತಾ ಇರ್ತಾಳೆ. ಮತ್ತೇನ್ ಸಮಾಚಾರ, ಇನ್ನೇನು ನನಗೇನು ಕೊಡೋದಿಲ್ವಾ ನೀನು ಅಂತ ಕಲ್ಯಾಣ್ ಅನಾಮಿಕನ ಕೇಳ್ತಾ ಇರ್ತಾನೆ. ಆಗ ಏನ್ ಬೇಕು, ಅದೇ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ರು ಕಿಸ್ ಕೊಟ್ರಲ್ಲ, ನನ್ಗೂ ಹಾಗೆ ಕೊಡು ಅಂತ ಕೇಳ್ತಾ ಇರ್ತಾನೆ. ಏಯ್ ಇವಾಗ ಬೇಡ ರೀ ಅಂತ ಅವಳು ಹೇಳ್ತಿದ್ರು. ಇನ್ನ ನಿಮ್ದು ಎಷ್ಟೊತ್ ನಡೆಯುತ್ತೆ ಮಾತ್ಗಳು, ಬೇಗ ಆ ಕಾರ್ಯನ ಮುಗ್ಸಿದ್ರೆ ನಾವು ಒಳಗೋಗ್ ಮಲ್ಕೊಂತೀವಿ ಅಂತ ರುದ್ರಾಣಿ ಜೋರಾಗಿ ಹೇಳ್ಬಿಡ್ತಾಳೆ. ನೋಡಿದ್ರೆ ಅವರು ಬೆಡ್ಶೀಟ್ನ ತೆಗ್ದ್ ನೋಡಿದ್ರೆ ಅವರೆಲ್ಲ ಮನೆ ಮಂದಿಯವರೆಲ್ಲ ಕುತ್ಕೊಂಡಿರ್ತಾರೆ. ಎಲ್ಲಾರ್ಗೂ ತುಂಬಾ ಖುಷಿಯಾಗಿ ಇನ್ನ ಅಲ್ಲಿಂದ ಏನ್ ನೀವ್ ಈ ಆಟಗಳಾಡ್ತೀರಾ ಅಂತ ಹೇಳಿ ಇನ್ನ ಅವ್ರನ್ನ ಸತಾಯಿಸ್ಬಿಟ್ಟಿನ ಎಲ್ಲಾರು ಒಳಗೋಗಿ ಮಲ್ಕೊಂತಾರೆ. ಇನ್ನೀಗ ಬೆಳಗ್ಗೆ ಎದ್ದಿ ಮಾಡೋಣ ಅಂತ ಕಾವ್ಯ ಬರ್ಬೇಕಾದ್ರೆ ಆಕಸ್ಮಿಕವಾಗಿ ಅನಾಮಿಕಾನೇ ಕಾಫಿನ ಇಡೋದಿಕ್ಕೆ ಹೋಗ್ತಾ ಇರ್ತಾಳೆ. ಆಗ ರುದ್ರಾಣಿ ಮತ್ತೆ ಧಾನ್ಯಲಕ್ಷ್ಮಿ ಇಬ್ರು ನೋಡಿ, ಏನ ಏನ್ ಧಾನ್ಯಲಕ್ಷ್ಮಿ ನಿಮ್ ಸೊಸೆ ಅಡ್ಗೆ ಮನೇಲಿದ್ದಾರೆ, wow what a great news. ಏನ್ ಅನಾಮಿಕಾ ನೀನು ಅಡ್ಗೆ ಮನೇಲಿದ್ಯಾ? ಏನೋ ಇವ್ರಿಬ್ರಾದ್ರೆ ಮನೆ ಹುಟ್ದಾಗಿಂದ ಇವ್ರೇ ಕೆಲ್ಸ ಮಾಡ್ಕೊ ಬಂದಿದ್ರು, ನೀನ್ ಹಾಗಲ್ವಲ್ಲ, ನೀನ್ ಓದಿರೋ ಹುಡ್ಗಿ, ಹಾಗಾಗಿ ನೀನು ಈ ತರ ಕಾಫಿ ಮಾಡೋದೆಲ್ಲ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ರುದ್ರಾಣಿಗೆ ಕಾವ್ಯ ಲೆಫ್ಟ್ ಅಂಡ್ ರೈಟ್ ಕೊಡ್ತಾ ಇರ್ತಾಳೆ. ನೀವ್ ಆ ತರ ಅನ್ಕೊಳಕೇನು ಹೋಗ್ಬೇಡಿ ರುದ್ರಾಣಿ ಅವ್ರು, ನನಗೆ ಈ ಕೆಲ್ಸ ಅಭ್ಯಾಸ ಇದೆ, ನಾನ್ ಮಾಡ್ತಾ ಇದ್ದೀನಿ, ಹಾಗಂತ ಏನಿಲ್ವಲ್ಲ, ಅವ್ರು ಬಂದ್ ಮಾಡ್ತೀನಿ ಅಂತಿದ್ದಾರೆ, ನಾನ್ ತಡೀತಿದ್ದೀನಿ, ಬೇಡ ನೀವಿಬ್ರು ಹೊಸ್ದಾಗ್ ಮದ್ವೆ ಆಗಿದ್ದೀರಲ್ಲ, ಹೋಗಿ ಅದು ಇದು ಮಾತಾಡ್ಕೊಂಡಿರಿ ಅಂತ ಹೇಳ್ತಿದ್ರು. ಅವ್ರು ಕೇಳ್ಬೇ ಕೇಳ್ತಾ ಇರೋದಿಲ್ಲ ಅಂತ ಅವ್ರಿನ್ನ ಹೇಳ್ಬೇಕಾದ್ರೆ ನನಗೆ ಯಾರ್ ಸಜೆಷನು ಬೇಕಾಗಿಲ್ಲ, ನಾನ್ ಏನು ಅಂತ ನನಗ್ ಗೊತ್ತಿದೆ, ನಮ್ ಫ್ಯಾಮಿಲಿ ಅಂದ್ಮೇಲೆ ನಾನ್ ನೋಡ್ಕೊಳ್ಳೋ ಜವಾಬ್ದಾರಿ ನನ್ಗೂ ಇದೆ ಅಂತ ಅನಾಮಿಕಾ ಹೇಳ್ತಾ ಇರ್ತಾಳೆ. ಆಗ ಹೋ ಅಷ್ಟ್ ಬೇಗ ನೀನ್ ನಿಮ್ಮೋರು ಅಂತ ಅನ್ಕೊಂಡ್ಬಿಟ್ಟಿದ್ಯಾ, ಸರಿ ಬಿಡು ಅನಾಮಿಕಾ, ಸರಿ you carry on ಅಂತ ಹೇಳಿ ಕಾವ್ಯನ್ಗೆ ಮಾತ್ ಕಾವ್ಯನ್ಗೆ ಮನ್ಸಿಗೆ ಹರ್ಟ್ ಆಗೋ ತರ ಮಾತಾಡ್ಬಿಟ್ಟು ಹೋಗ್ತಾ ಇರ್ತಾಳೆ. ನೀವೇನು ಯೋಚನೆ ಮಾಡೋ ಅಂತದ್ ಬೇಕಾಗಿಲ್ಲ ರುದ್ರಾಣಿಯವ್ರೆ, ನೀವು ತಪ್ಪು ಮಾಡಿರೋದ್ನ ನೀವು ಸರಿ ಮಾಡ್ಕೊಳ್ಳೋದ್ನ ನೋಡಿ, ನಾವೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಕಾವ್ಯ ಅಲ್ಲೇ ನಿಂತಿರೋದ ನೋಡಿ ಸ್ವಲ್ಪ ಪಕ್ಕಕ್ ಜರ್ಕೊಂಡ್ರೆ ನಾನು ಕಾಫಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಅವಳು ಕಾಫಿ ಪುಡಿನ ಮಿಕ್ಸ್ ಮಾಡೋ ಬದಲು ಟೀ ಪುಡಿನ ಹಾಕಿ ಮಿಕ್ಸ್ ಮಾಡ್ತಾ ಇರ್ತಾಳೆ. ಏನ್ ಇವಳು ಈ ತರ ಮಾಡ್ತಿದ್ದಾಳೆ, ಕಾಫಿ ಅಂದ್ಬಿಟ್ಟು ಟೀನಾ, ಏನಿದು, ಅಯ್ಯೋ ಏನಪ್ಪಾ ಮಾಡ್ತಾರೆ ಇವ್ರು ಅಂತ ಇನ್ನ ಅಲ್ಲಿಂದ ಹೊರಟಿರ್ತಾಳೆ ಅನಾಮಿಕಾ. ಈಗ ಏನ್ ಮಾಡ್ತಾಳೋ ಅಂದ್ಬಿಟ್ಟು ಕಾವ್ಯನೂ ಸಹ ಇನ್ನ ಹಿಂದೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನ ಮನೆ ಮಂದಿಯವ್ರಿಗೆಲ್ಲಾರ್ಗು ಕಾಫಿ ಕೊಡೋದಿಕ್ಕೆ ಬಂದಿರ್ತಾಳೆ ಅನಾಮಿಕಾ. ಹೋ ಇಷ್ಟ್ ದಿವಸ ನನ್ಗೆ ಕಳಾವತಿ ಕಾಫಿ ಕುಡ್ದಿ ಕುಡ್ದಿ ಬೇಜಾರಾಗಿತ್ತು, ಏನೋ ಇವತ್ತು ಅನಾಮಿಕಾ ನೀನ್ ಮಾಡಿದ್ಯಾ, ನನ್ ಕುಡ್ದಿ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ ಅಂತ ರಾಜ್ ಹೇಳ್ತಾ ಇರ್ತಾನೆ. ಇನ್ನ ಎಲ್ಲರಿಗೂ ಕಾಫಿ ಕೊಡ್ತಾಳೆ ಅನಾಮಿಕಾ. ಕುಡ್ದ್ ನೋಡಿದ್ರೆ ಅದ್ರಲ್ಲಿ ಏನಿದೆ ಹಿಂಗಿದೆ ಅಂತ ಅವರು ಹೊರಗಡೆ ಹೇಳಕ್ ಆಗ್ದಿರಾ ಒಳಗಡೆ ಇಟ್ಕೊಳಕ್ ಆಗ್ದಿರಾ ಅನ್ಭವಿಸ್ತಾ ಇರ್ತಾರೆ. ಏನ್ರಿ ಟೀ ಕಾಫಿ ಚೆನ್ನಾಗಿದ್ಯಾ ಅಂತ ಹೇಳ್ತಾ ಇರ್ತಾಳೆ. ರಾಜ್ಗೆ ಅವನಿನ್ನೇನು ಮಾತಾಡ್ದಿರಾ ಮೂಕ ಪ್ರೇಕ್ಷಕನಾಗಿರ್ತಾನೆ. ಆಗ ಏನು ಎಲ್ಲರಿಗೂ ಕಾಫಿ ಕೊಟ್ಟಿದ್ಯಾ, ಹೇಗಿದೆ ಹೇಳಿ ಅಂತ ಅವಳು ಕೇಳ್ತಾ ಇರ್ತಾಳೆ. ಅವ್ರು ಹೇಳ್ದಿರಾ ಹಾಗೆ ಮೌನವಾಗಿದ್ದಿದ್ ನೋಡಿ ಕಲ್ಯಾಣಿನ ಬಂದಿ ಎಲ್ಲಿ ನನ್ಗೆ ಕಾಫಿ ಅಂತ ಕೇಳ್ತಾ ಇರ್ತಾನೆ. ನಿನಗ್ ಕೊಡ್ದಿರಾ ಇರ್ತೀನಾ, ತಗೋ ಕಾಫಿ ಅಂತ ಸರಿ ಅಂತ ಕೊಡ್ತಾ ಇರ್ತಾನೆ.
ಏನಾಯ್ತು, ಚೆನ್ನಾಗಿಲ್ವಾ ಅಂತ ಹೇಳ್ಬೇಕಾದ್ರೆ ಯಾರಿಟ್ಟಿದ್ದು, ಇದು ಕಾಫಿನಾ ಅಥವಾ ಟೀನಾ? ಕಾಫಿನೇ ರೀ ಅಂತ ಹೇಳ್ಬೇಕಾದ್ರೆ ಇದ್ರಕ್ಕಿಂತ ಕಷಾಯನೇ ಎಷ್ಟೋ ಪರವಾಗಿರ್ಲಿಲ್ಲ ಅನ್ಸುತ್ತೆ ಅಂತ ಹೇಳ್ಬೇಕಾದ್ರೆ ಹೌದಾ, ಅಷ್ಟು ಚೆನ್ನಾಗಿಲ್ವಾ, ಕೊಡಿ ಟೇಸ್ಟ್ ಮಾಡ್ತೀನಿ ಅಂತ ಅವಳು ಸಹ ಟೇಸ್ಟ್ ಮಾಡ್ತಾಳೆ. ಆಗ ಅಯ್ಯೋ ಏನಿದು ಟೀ ಹೀಗಿದೆ, ಛೇ ಹಾಗಾದ್ರೆ ನನಗೆ ಟೀ ಇಡೋಕ್ ಬರಲ್ಲ ಅಂತ ಗೊತ್ತಾಯ್ತು, ಅದಕ್ಕೆ ಹೇಳೋದು ನೀನ್ ಅಡ್ಗೆ ಮನೆಗೆ ಹೋಗ್ಬೇಡ ಅಂತ, ನಮ್ಮ ಅತ್ಗೆನೆ ಕಾಫಿ ಟೀ ಎಲ್ಲ ಚೆನ್ನಾಗ್ ಮಾಡ್ತಾರೆ, ನೀನ್ ಅದ್ರ ಮಧ್ಯ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾರೆ. ಆಗ ಅವ್ರ ಅಜ್ಜಿ ಮತ್ತೆ ಅಪರ್ಣ ಇಬ್ರು ಸೇರಿ ಏನೋ ನಮ್ಗೋಸ್ಕರ ಅವರು ಫಸ್ಟ್ ಟೈಮ್ ಟೀ ಮಾಡಿದಾಳೆ, ಈಗ ಅದನ್ನ ಹೇಳೋ ಅಂತದೇನು ಬೇಕಾಗಿಲ್ಲ ಬಿಡಿ ಅಂತ ಹೇಳ್ಬೇಕಾದ್ರೆ ಕಾವ್ಯಂಗಿನ ಅವ್ರ ಅಜ್ಜಿ ತಾತ ಹೇಳ್ತಾರೆ, ಬೆಳಗ್ಗೆನೆ ಒಂದು ಸ್ಟ್ರಾಂಗ್ ಕಾಫಿ ಬೇಕಮ್ಮ, ಕಾಫಿ ಮಾಡ್ಕೊಂಡ್ ಬಾ ಅಂತ ಹೇಳ್ತಾ ಇರ್ತಾರೆ. ಸರಿ ಅಂತ ಇನ್ನು ಅವಳು ಪ್ಲೇಟ್ನೆಲ್ಲ ಇಸ್ಕೊಂಡ್ ಹೋಗ್ಬೇಕಾದ್ರೆ ಹಂಗೆ ಅವ್ರು ಹುಟ್ಟಿ ಬೆಳ್ದಿರೋ ರೀತಿ ಆಗಿದೆ, ನೀನಾದ್ರೆ ರಿಚ್ ಫ್ಯಾಮಿಲಿಯಿಂದ ಬಂದಿದ್ಯಾ ಅಂತ ಹೇಳ್ಬೇಕಾದ್ರೆ ನಾನು ರಿಚ್ ಆಗಿ ನನ್ನ ಹತ್ರ ಕಾಸಿಲ್ಲ ಅಂದ್ರು ನಾನು ಈ ತರ ಕೆಲ್ಸ ಎಲ್ಲ ಮಾಡ್ದೋಳಲ್ಲ, ನಾನು ಚೆನ್ನಾಗೆ ಬೆಳ್ದಿದ್ದು ಅಂತ ಸ್ವಪ್ನ ಏನ ಹೇಳ್ತಾ ಇರ್ತಾರೆ. ಈಗಂದಿಲ್ಲ ಏನೋ ಅಷ್ಟು ಬೇಗ ಜಗಳಕ್ ಕಾಯ್ತಾನೆ ಇರ್ತಾಳೆ ಇವಳು ಅಂತೂ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಇವಾಗ ಅನಾಮಿಕಾಗೆ ಈಗ ಕಾವ್ಯನ್ ಮೇಲೆ ಎಲ್ಲರಿಗೂ ಪ್ರೀತಿ ಇದೆ ಅಂತ ಗೊತ್ತಾಗಿದೆ. ಹೇಗಾದ್ರೂ ಮಾಡಿ ಈ ಮನೆ ಮಂದಿಯವ್ರ ಹತ್ರ ಎಲ್ಲ ಕಾವ್ಯನ ಸ್ಥಾನನ ನಾನ್ ಗಳಿಸ್ಕೋಬೇಕು ಅಂತ ದುರಾಭಿವೃದ್ಧಿ ಅನಾಮಿಕಾಗೆ ಹುಟ್ಟುತ್ತಾ ಇದೆ. ಕಡೆ ನೋಡಿದ್ರೆ ಇನ್ನ ರಾಜ್ ಕಾವ್ಯ ಪರ ಮಾತಾಡ್ತಾ ಇರೋ ವಿಚಾರನ ಅಪರ್ಣಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅವರಿಬ್ರು ಹೊಂದಾಣಿಕೆಯಿಂದ ಅವರಿಬ್ರು ಮತ್ತೆ ಎಲ್ಲಿ ಸುಖ ಸಂ ಸುಖ ಸಂತೋಷವಾಗಿರ್ತಾರೆ ಅಂತ ಅಪರ್ಣಗೆ ಒಳಗೊಳಗೆ ಬೆಂಕಿ ಹಚ್ಕೊಂತ ಇದೆ. ಈಗ ಅವಳು ಅನ್ಕೊಂಡಂಗೆ ರಾಜ್ ಮತ್ತೆ ಕಾವ್ಯ ತುಂಬಾ ಚೆನ್ನಾಗಿರ್ತಾರ ಅಥವಾ ಇಲ್ವಾ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.